ಸಂತ ಶಿಶುನಾಳ ಶರೀಫರು ಜಾತಿ ಧರ್ಮ ಮೀರಿದವರು. ಗ್ರಾಮೀಣ ಭಾಗದ ಹಲವಾರು ಕಡೆಗಳಲ್ಲಿ ಇವರ ಉತ್ಸವಗಳು ಇಂದಿಗೂ ಜರುಗುತ್ತವೆ ಎಂದು ಯುವ ಮುಖಂಡ ವಿವೇಕ್ ಹೆಬ್ಬಾರ್ ಹೇಳಿದರು. ಶ್ರೀ ಸದ್ಗುರು ಗೋವಿಂದ ಶರೀಫ್ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಸಹದೇವಪ್ಪ ನಡಿಗೇರ್ ನೇತೃತ್ವದಲ್ಲಿ ಮುಂಡಗೋಡ್ ತಾಲೂಕಿನ ಇಂದೂರ ಗ್ರಾಮದ ಶ್ರೀ ಸದ್ಗುರು ಗೋವಿಂದ ಶರೀಫ್ ಶಿವಯೋಗಿಗಳ ಹದಿನೆಂಟನೇ ಜಾತ್ರಾ ಮಹೋತ್ಸವ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಹದೇವಪ್ಪ ಅವರ ಸಮಾಜಮುಖಿ ಕಾರ್ಯ ಅತ್ಯಂತ ಅಭಿನಂದನೀಯ ಮತ್ತು ಅನುಕರಣೀಯ ಎಂದು ಶುಭ ಕೋರಿದರು.
ಜಾತ್ರಾ ಮಹೋತ್ಸವ ಮತ್ತು ಸಾಮೂಹಿಕ ವಿವಾಹ ಈ ಕಾರ್ಯಕ್ರಮದ ಹದಿನೆಂಟನೇ ವರ್ಷ ಅಂತ ಹೇಳ್ತಾ ಇದ್ದಾರೆ. ಹದಿನೆಂಟನೇ ಜಾತ್ರಾ ಮಹೋತ್ಸವ. ನಾವೆಲ್ಲ ಸಾರ್ವಜನಿಕರು ಇದ್ರೊಳಗಡೆ ಕಾಣಬೇಕಂತ ಅತ್ಯಂತ ಪ್ರಮುಖವಾದಂತ ವಿಷಯ ಅಂತಂದ್ರೆ, ಸಂತ ಶರೀಫರು ಜಾತಿ ಧರ್ಮ ಎಲ್ಲವನ್ನು ಮೀರಿದಂತವ್ರು.
ಸಮಾಜದಲ್ಲಿ ಹಂಚ ಹಂಚುವಂತವ್ರು ಅವರು. ಹಾಗಾಗಿ ಇಡೀ ಸಮಾಜದ ಸಾಮರಸ್ಯ ತರಲಿಕ್ಕೂ ಕೂಡ ಅವರ ಕೊಡುಗೆ ಬಹು ದೊಡ್ಡದಿದೆ ಅಂತಂದು ಇವತ್ತು ನಾವೆಲ್ಲರೂ ಒಪ್ಕೋಬೇಕಾಗತ್ತೆ. ಈ ಸಾಮೂಹಿಕ ವಿವಾಹದ ಮೂಲಕ ಇಂದೂರು ಹಾಗೂ ಕೊಪ್ಪ ಗ್ರಾಮ ಸುತ್ತಮುತ್ತಲಲ್ಲಿ ಸೇವೆ ಸಲ್ಲಿಸ್ತಾ ತಾವು ಬಂದಿದ್ದೀರಿ ನಾಡಿಗರವರೇ. ನಿಮ್ಮ ಈ ಸಮಾಜಮುಖಿ ಕಾರ್ಯ ಪ್ರತಿ ವರ್ಷವೂ ಸಾರ್ವಜನಿಕ ಉದ್ದೇಶದಿಂದ ತಾವು ಮಾಡ್ತಾ ಇರುವಂತ ಈ ಕೆಲಸ ಅತ್ಯಂತ ಅಭಿನಂದನೀಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಿಶುನಾಳ ಶರೀಫರ ಗಿರಿಮೊಮ್ಮಗ ಹಜರತ್ ಹುಸೇನ್ ಸಾಬ್ ಶಿಶುವಿನ ಹಾಳ ಆಶೀರ್ವಚನ ನೀಡಿ, ತಂದೆ ತಾಯಿ, ಅತ್ತೆ ಮಾವ, ನಾದಿನಿ, ಮೈದುನ ಎಲ್ಲರಿಗೂ ಹೊಂದಿಕೊಂಡು ಹೋಗ್ಬೇಕು. ಪತಿಯೇ ದೇವರು. ಪತಿಯ ಅತ್ತೆ ಮಾವಂದಿರ ಪಾದ ಸೇವೆ ಮಾಡಿ ದಾಸಿಯಾಗಿ ತವರು ಮನೆ ಹೆಸರು ತರಬೇಕು. ಧೈರ್ಯದಿಂದ ಕಷ್ಟಗಳನ್ನ ಎದುರಿಸಬೇಕು. ಸಿಟ್ಟು ಮಾಡಿಕೊಂಡು ತವರು ಮನೆ ಸೇರಬಾರದು. ಅರಿಷಡ್ ವರ್ಗಗಳನ್ನ ಹತೋಟಿಯಲ್ಲಿಟ್ಟುಕೊಳ್ಳಬೇಕು ಎಂದರು.
ಅನುಭವ ಕೊಡೋದಿಲ್ಲ, ನಿಂತುಕೊಂಡಾರೆ. ಗಂಡ ಗಂಜಿ ಬದಕು ಮಾಡಮ್ಮ, ಎಡಕ ಎಡಕ ನಿಂತವ್ರ ಲಕ್ಷ್ಯ ಕೊಡ್ಲಿ. ತಾಳಿ ಕಟ್ಟಿಸ್ಕೊಂಡ್ರೆ ಇವತ್ತ ಎಲ್ಲಾರು ಆಶೀರ್ವಾದ ಕೊಟ್ಟು ಪ್ರಸಾದ ತಗೊಂಡು ನಮ್ ನಮ್ಮ ಮನೆ ಸೇರ್ತೇವೆ. ಮನ್ಯಾಗಿರೋರು ಯಾರು? ಗಂಡ, ಹೆಂಡತಿ, ತಂದೆ, ತಾಯಿ, ಅತ್ತಿ, ಮಾವ, ನಾದ್ನಿ, ಮೈದ ಎಲ್ಲರಿಗೂ ಹೊಂದಿಕೊಂಡು ಹೋಗ್ಬೇಕಂತ ಸಟ್ಕೊಂಡು ತವ್ರ ಮನೆ ಸೇರಕ್ ಹೋಗ್ಬಾರ್ದು. ಗಂಡ ಗಂಜಿ ಬದುಕು ಮಾಡಮ್ಮ, ತಂಗಮ್ಮ ನೀನು ಗಂಡ ಗಂಜಿ ಬದುಕು ಮಾಡಮ್ಮ, ಗಂಡ ಗಂಜಿ ಬದುಕು ಮಾಡ, ಪುಂಡತನದಲ್ಲಿ ತಿರುಗುಬೇಡ, ಕಂಡ ಪುರುಷನು ಮೆಚ್ಚುಬೇಡ, ತಲೆ ಬಾಗಿಸಿ ನಡಿಯಮ್ಮ ಅಂತ ಹೆಣ್ಣು ಸಿಗ್ಬೇಕನ್ನ ಪುಣ್ಯ ಮಾಡಿರ್ಬೇಕಂತ. ಮನೆಯ ಬಿಟ್ಟು ತಿರುಗುಬೇಡಮ್ಮ, ಮನೆ ಮುಂದಿನಂಗಳ ಕಸವ ಹೊಡೆದು ಹಸನ ಮಾಡಮ್ಮ, ಊರು ಧನಿಯರು ಮೂವರ್ಯಾರಮ್ಮ, ಊರೂರು ವತ್ಮನ ನಿತ್ಯನೇ ಮದಿ ಬರೆಯುತ್ತಾರಮ್ಮ. ಹೊರಗಿನ ಬಲಗೈ ಚಿತ್ತ ಎಡಗೈ ಗುಪ್ತ ಇವರ ಬರೆಯವರು ನಮ್ಮ ಕೃತಿ.
ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಸಹದೇವಪ್ಪ ನಡಿಗೇರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಎರಡ್ ಸಾವಿರದ ಆರು ಜುಲೈ ಇಪ್ಪತ್ತೈದರಿಂದ ಪ್ರತಿ ಅಮಾವಾಸ್ಯೆಗೆ ಅನ್ನ ಸಂತರ್ಪಣೆ ಹಾಗೂ ಪ್ರತಿ ವರ್ಷ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದರಿಂದ ನಮಗೆ ಯಾವುದೇ ದಣಿವೂ ಆಗಲಿಲ್ಲ. ಅನೇಕ ವಿಸ್ಮಯಕಾರಿ ಪವಾಡಗಳು ಇಲ್ಲಿ ನಡೆದಿವೆ. ಶರೀಫರ ಸೇವೆ ಮಾಡುವ ಭಾಗ್ಯ ನನಗೆ ಸಿಕ್ಕಿದೆ ಎಂದರು. ಇದೇ ಸಂದರ್ಭದಲ್ಲಿ ವಿವೇಕ್ ಹೆಬ್ಬಾರ್ ಹಾಗೂ ಗಣ್ಯರನ್ನ ಸನ್ಮಾನಿಸಲಾಯಿತು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರವಿಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಬಡಿಗೇರ್, ಸಿದ್ದಪ್ಪ ಸಿಮಾನಿ, ಪಿಎಸ್ಐ ಮಹಾದೇವಿ ಅಲಿಗಾರ್, ಶಿವಣ್ಣ ಅದರಗುಂಚಿ, ಕಲ್ಲೇಶಿ ಸುಣಗಾರ್, ರಾಜು ದುಂಡಶಿ, ನಾಗಪ್ಪ ಬಳ್ಳಾರಿ, ಸೋಮು ಮುಡೇಣ್ಣವರ್, ಪಿಡಿಒ ಮಾನ್ವಿತಾ ನಾಯಕ್, ಶಶಿಧರ್ ಪರವಾಪುರ್, ಹನುಮಂತ ಸಂಕ್ಲಿಪುರ, ಆರ್ಜೆ ಬೆಳ್ಳೆನವರ್, ಆನಂದಪ್ಪ ಗೌಡ್ರು, ಶಿವಪ್ಪ ಮಳಲಿ, ದೇವು ಪಾಟೀಲ್, ಪರಶುರಾಮ್, ತಹಶೀಲ್ದಾರ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಕಳೆದ ಹಲವು ದಿನಗಳಿಂದ ಮುಂಡಗೋಡ್ ತಾಲೂಕಿನ ಚವಡಳ್ಳಿ ಅರಣ್ಯ ಪ್ರದೇಶದಲ್ಲಿ ಗಾಯಗೊಂಡು ಬಳಲುತ್ತಿದ್ದ ಕಾಡಾನೆ ಕಲಘಟಗಿ ತಾಲೂಕಿನ ಸುಳ್ಳಿಕಟ್ಟಿ ಗ್ರಾಮ ಅರಣ್ಯ ವ್ಯಾಪ್ತಿಯ ಮೊಸಳಿಕಟ್ಟಿ ಎಂಬಲ್ಲಿ ಸಾವನ್ನಪ್ಪಿದೆ. ಮುಂಡಗೋಡ್ ತಾಲೂಕಿನ ಚವಡಳ್ಳಿ ಅರಣ್ಯ ಪ್ರದೇಶದಲ್ಲಿ ಗಾಯಗೊಂಡ ನಾಲ್ಕು ವರ್ಷದ ಗಂಡು ಕಾಡಾನೆಯೊಂದು ನಡೆದುಕೊಂಡು ಹೋಗಲು ಪರದಾಡುತ್ತಿರುವುದು ಸ್ಥಳೀಯ ರೈತರಿಗೆ ಕಂಡುಬಂದಿತ್ತು. ರೈತರು ಈ ವಿಷಯವನ್ನ ಅರಣ್ಯ ಇಲಾಖೆಯವರ ಗಮನಕ್ಕೆ ತಂದಿದ್ದರು. ಅರಣ್ಯ ಇಲಾಖೆಯವರು ಚಿಕಿತ್ಸೆ ನೀಡಲು ಅರಣ್ಯದಲ್ಲಿ ಕಾಡಾನೆಯ ಹುಡುಕಾಟ ನಡೆಸಿದ್ರೂ ಕಾಡಾನೆಯೂ ಪತ್ತೆಯಾಗಿರಲಿಲ್ಲ. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಕಲಘಟಗಿ ತಾಲೂಕಿನ ಗಡಿಭಾಗದ ಮೊಸಳಿಕಟ್ಟಿ ಗ್ರಾಮದ ಅರಣ್ಯದ ಕೆರೆಯಲ್ಲಿ ಕಾಡಾನೆ ಅನಾರೋಗ್ಯದಿಂದ ಬಳಲುತ್ತಿರುವುದು ಕಂಡುಬಂದಿದೆ. ಇದನ್ನ ಕಂಡ ರೈತರು ಸ್ಥಳೀಯ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಿದ್ದರು. ನಂತರ ಸ್ಥಳಕ್ಕಾಗಮಿಸಿದ ಕಲಘಟಗಿ ಅರಣ್ಯ ಇಲಾಖೆಯವರು ಚಿಕಿತ್ಸೆ ನೀಡಿದ್ದರು. ಆನೆಗೆ ಸೊಂಡಿಲು ಬಳಿ ಗಾಯವಾದ ಪರಿಣಾಮ ಆಹಾರ ಸೇವಿಸಲು ತೊಂದರೆ ಪಡುತ್ತಿತ್ತು. ಇದಕ್ಕೆ ಮೂರು ದಿನಗಳಿಂದ ಚಿಕಿತ್ಸೆ ನೀಡಿ ಆರೈಕೆ ಮಾಡಿದ್ರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಕಾಡಾನೆಯು ಸಾವನ್ನಪ್ಪಿದೆ. ಗೋಕರ್ಣ ನೆಲಗುಣಿಯ ಶ್ರೀ ದ್ವಾದಶ ಜ್ಯೋತಿರ್ಲಿಂಗ ಸಹಿತ ಶ್ರೀ ಗಂಗಾ ವಿಶ್ವೇಶ್ವರ ದೇವಸ್ಥಾನದ ಶ್ರೀದೇವರ ಇಪ್ಪತ್ತೈದನೇ ವರ್ಧಂತ್ಯೋತ್ಸವದ ಪ್ರಯುಕ್ತ ಕಳೆದ ಮೂರು ದಿನಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತಿದೆ. ವರ್ಧಂತ್ಯೋತ್ಸವದ ಪ್ರಯುಕ್ತ ಮೊದಲನೇ ದಿನ ಪುಣ್ಯಾಹ, ಋತ್ವಿಗ್ವರ್ಣನೆ, ನೂರ ಎಂಟು ಕಾಯಿ ಗಣಹೋಮ ನೆರವೇರಿತು. ಅತಿರುದ್ರ ಪಾರಾಯಣ, ಚತುರ್ವೇದ ಪಾರಾಯಣ ಪ್ರಾರಂಭವಾಗಿದ್ದು ಏಳು ದಿನಗಳ ಕಾಲ ನಡೆಯಲಿದೆ. ಶುಕ್ರವಾರ ಚಂಡಿಹೋಮ ಸಂಪನ್ನಗೊಂಡಿದೆ. ಗುರುವಾರ ಸಂಜೆ ಶ್ರೀದೇವರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಮೇಲಿನ ಕೇರಿ ಮಾರ್ಗವಾಗಿ ಗಂಜಿಗದ್ದೆ, ಕೋಟಿತೀರ್ಥ, ನಾಗಬೀದಿ ಮೂಲಕ ಮಹಾಬಲೇಶ್ವರ ಮಂದಿರಕ್ಕೆ ತೆರಳಿ ರಥಬೀದಿ ಮಾರ್ಗವಾಗಿ ಮಂದಿರಕ್ಕೆ ಮರಳಿತು. ನಂತರ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ವಾದ್ಯಘೋಷ, ಚಂಡೆನಾದ ಉತ್ಸವಕ್ಕೆ ಮೆರಗು ನೀಡಿತು. ಉತ್ಸವ ಸಾಗುವ ಮಾರ್ಗದಲ್ಲಿನ ನಿವಾಸಿಗಳು ಆರತಿ ನೀಡಿ ವಂದಿಸಿದ್ರು. ಮಂದಿರದ ಧರ್ಮದರ್ಶಿ ವೇದಮೂರ್ತಿ ವಿಶ್ವೇಶ್ವರ್ ಗೋಪಾಲಡಿ ಮತ್ತು ಸಮಸ್ತ ಸುಬಡಿ ಮನೆಯ ಕುಟುಂಬ ವರ್ಗದವರು, ಭಕ್ತರು ಉಪಸ್ಥಿತರಿದ್ದರು. ಊರಿನ ಹಿರಿಯ ವೇದ ವಿದ್ವಾಂಸರು ಪಾಲ್ಗೊಂಡು ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಈ ಶುಭ ಸಂದರ್ಭದಲ್ಲಿ ಭದ್ರಕಾಳಿ ದೇವಿಗೆ ಚಿನ್ನದ ಸರ, ಮಹಾಗಣಪತಿಗೆ ಬೆಳ್ಳಿಯ ಗರಿಕೆ ಹಾರ, ಮಹಾಬಲೇಶ್ವರ ದೇವರಿಗೆ ಬೆಳ್ಳಿಯ ಬಿಲ್ಪತ್ರೆ ಹಾರವನ್ನ ಸಮರ್ಪಿಸಿದ್ದು ವಿಶೇಷವಾಗಿದೆ. ಮಾರ್ಚ್ ಹತ್ತೊಂಬತ್ತರಂದು ಮತ್ತು ದೈವಿಕ ಕಾರ್ಯಕ್ರಮದ ಮುಕ್ತಾಯದ ದಿನವಾದ ಮಾರ್ಚ್ ಇಪ್ಪತ್ತರಂದು ಅನ್ನ ಸಂತರ್ಪಣೆ ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮಂದಿರದ ಧರ್ಮದರ್ಶಿ ಕೋರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸುವ ಉದ್ದೇಶದಿಂದ ಅಭಿಪ್ರೇರಣೆ ಕಾರ್ಯಕ್ರಮ ಹಿರೇಗುತ್ತಿ ಸೆಕೆಂಡರಿ ಹೈಸ್ಕೂಲ್ನಲ್ಲಿ ನಡೆಯಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ಮೂರೂರು ಪ್ರಗತಿ ವಿದ್ಯಾಲಯದ ಕನ್ನಡ ವಿಷಯ ಶಿಕ್ಷಕ ರಾಘವೇಂದ್ರ ಭಟ್ ಮಾತನಾಡಿ, ಆತ್ಮಸ್ಥೈರ್ಯ, ವಿಶ್ವಾಸ ಹೆಚ್ಚಾದಾಗ ಪರೀಕ್ಷೆಯಲ್ಲಿ ಯಶಸ್ಸನ್ನ ಪಡೆಯಲು ಸಾಧ್ಯವಿದೆ. ಅಭ್ಯಾಸ ಮಾಡುವುದೆಂದ್ರೆ ವಿದ್ಯಾರ್ಥಿ ನನಗೆ ಗೊತ್ತಿಲ್ಲ ಎಂಬಂತ ಒತ್ತಡಕ್ಕೆ ಒಳಗಾಗದೆ ತಾನು ತಿಳಿದುಕೊಳ್ಳುತ್ತೇನೆಂಬ ಧನಾತ್ಮಕ ಚಿಂತನೆಯಿಂದ ಪ್ರಯತ್ನಿಸಿದಾಗ ಎಲ್ಲವೂ ಸಾಧ್ಯವಾಗುತ್ತದೆ ಎಂಬುದೇ ಅಭಿಪ್ರೇರಣೆ ಎಂದರು. ರಾಘವೇಂದ್ರ ಭಟ್ಟರನ್ನ ಪರಿಚಯಿಸಿ ಮಾತನಾಡಿದ ಶಿಕ್ಷಕ ಎನ್ ರಾಮು ಹಿರೇಗುತ್ತಿ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಎಲ್ಲಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಯ ಭಯ ಇಲ್ಲದಂತೆ ಪೂರ್ವ ತಯಾರಿಯ ಬಗ್ಗೆ ಅನೇಕ ಉಪಯುಕ್ತ ಮಾಹಿತಿಯನ್ನ ತಿಳಿಸಿ ಅಭಿಪ್ರೇರಣಾ ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕೆ ಧನ್ಯವಾದ ಅರ್ಪಿಸಿದರು. ಹತ್ತನೇ ವರ್ಗದ ಎಲ್ಲಾ ವಿದ್ಯಾರ್ಥಿಗಳು ಅಭಿಪ್ರೇರಣೆ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಂಡರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.